ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. ಅಲ್ಪಸಂಖ್ಯಾತರ ನಿರ್ದೇಶನಾಲಯ 2025-26ನೇ ಶೈಕ್ಷಣಿಕ ಸಾಲಿಗೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿನ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರ ಹುದ್ದೆಗೆ ಅರ್ಜಿಗಳನ್ನು ಸಲ್ಲಿಸಲು ನಿಮಗೆ ಒಂದು ಅರ್ಜಿ ನಮೂನೆ ಈಗಾಗಲೇ ಈ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿರ್ತಕ್ಕಂಥ ಅತಿಥಿ ಶಿಕ್ಷಕರು ಮತ್ತು ಅತಿಥಿ ಉಪನ್ಯಾಸಕರ ಹುದ್ದೆಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದ್ದು, ಆ ಅರ್ಜಿ ನಮೂನೆಯೇ ನಿಮಗೆ ಇಲ್ಲಿದೆ ಅಂತಕ್ಕಂಥದ್ದು. ಹಾಗಾದರೆ ಯಾರಿಗೆ ಅರ್ಜಿಯನ್ನು ನಾವು ಸಲ್ಲಿಸಬೇಕಂದ್ರೆ ನೋಡಿ, ಇಲ್ಲಿ ಗೆ ಅಂತೇಳಿದೆ, ಜಿಲ್ಲಾಧಿಕಾರಿಗಳು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ. ನೀವು ಯಾವ ಜಿಲ್ಲೆಗೆ ಅರ್ಜಿಗಳನ್ನು ಸಲ್ಲಿಸೋರಿದ್ದೀರಲ್ಲ ಆ ಜಿಲ್ಲೆಯ ಜಿಲ್ಲಾಧಿಕಾರಿಗೆ ಏನು ಮಾಡಬೇಕಾಗ್ತದೆ, ನಾವು ಅರ್ಜಿಯನ್ನು ಏನು ಮಾಡಬೇಕಾಗ್ತದೆ, ಪೋಸ್ಟ್ ಮಾಡಬೇಕಾಗ್ತದೆ ಅಂತಕ್ಕಂಥದ್ದು. ಇಲ್ಲಿ ಸೈಡ್ ನಿಮ್ಗೆ ಬಲಗಡೆ ಭಾಗದಲ್ಲಿ ಭಾವಚಿತ್ರವನ್ನು ಏನು ಮಾಡಬೇಕಾಗ್ತದೆ, ಅಂಟಿಸಬೇಕಾಗ್ತದೆ. ಅದರ ಜೊತೆಗೆ ಇಲ್ಲಿ ಅನ್ಯ ಸ್ವಲ್ಪ ಮಾಹಿತಿ ಇದೆ. ಹೆಸರು ಅಂತಕ್ಕಂಥದ್ದು ನಿಮ್ಮ ಹೆಸರು ಆಗಿರ್ಬೋದು, ತಂದೆಯ ಹೆಸರು, ರಾಷ್ಟ್ರೀಯತೆ, ಲಿಂಗ ಪುರುಷ ಅಂತಕ್ಕಂಥದ್ದು, ಜನ್ಮ ದಿನಾಂಕ, ವೈವಾಹಿಕ ಜೀವನ, ವಿವಾಹಿತನೋ ಏನು ಅವಿವಾಹಿತನೋ ಅಂತಕ್ಕಂಥದ್ದು, ಅರ್ಜಿ ಸಲ್ಲಿಸುವ ಹುದ್ದೆ ಅಂತಕ್ಕಂಥದ್ದು, ಉಪನ್ಯಾಸಕರು, ನೀವು ಉಪನ್ಯಾಸಕರಾಗಿ ಸೇವೆ ಸಲ್ಲಿಸೋರಿದ್ದರೆ ಉಪನ್ಯಾಸಕರಾಗಿ ಅರ್ಜಿ ಸಲ್ಲಿಸಬೇಕು. ಅದರ ಜೊತೆಗೆ ಯಾವ ವಿಷಯ ಅಂತೇಳಿ ಮುಂದೆ ನೀವು ಮೆನ್ಷನ್ ಮಾಡಬೇಕಾಗ್ತದೆ. ಶಿಕ್ಷಕರಾಗಿ ನೀವು ಸೇವೆ ಸಲ್ಲಿಸೋರಿದ್ದರೆ ಶಿಕ್ಷಕರ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅದು ಯಾವ ವಿಷಯ ಅಂತಕ್ಕಂಥದ್ದು, ಏನು ಕನ್ನಡವು, ಇಂಗ್ಲೀಷು, ಸಮಾಜ ವಿಜ್ಞಾನ, ವಿಜ್ಞಾನ, ಗಣಿತ, ಹೀಗೆ ಅನೇಕ ರೀತಿಯಂಥ ವಿಷಯಗಳು ಬರ್ತಾವಲ್ಲ. ಅದರ ಜೊತೆಗೆ ನಿಮ್ಮ ಕಾಯಂ ವಿಳಾಸವನ್ನು ಬರೀಬೇಕು. ಅದರ ಜೊತೆಗೆ ಪ್ರಸ್ತುತ ನೀವು ಇರ್ತಕ್ಕಂಥ ವಿಳಾಸ, ಮೊಬೈಲ್ ಸಂಖ್ಯೆ, ನಿಮ್ಮ ಮೊಬೈಲ್ ಸಂಖ್ಯೆ, ಅದರ ಜೊತೆಗೆ ಇಮೇಲ್ ವಿಳಾಸವನ್ನು ಏನು ಮಾಡಬೇಕಾಗ್ತದೆ, ಬರಿಬೇಕಾಗ್ತದೆ. ಇಲ್ಲೊಂದಿಷ್ಟು ನಿಮ್ಗೆ ಕ್ವಾಲಿಫಿಕೇಷನ್ ಅಂದ್ರೆ ವಿದ್ಯಾರ್ಹತೆಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ತುಂಬಬೇಕಾಗ್ತದೆ. ವಿದ್ಯಾರ್ಹತೆ ಅಂದಾಗ ನೀವು ಸ್ನಾತಕೋತ್ತರ ಪದವಿ ಅಂದರೆ PG ಅಂತಕ್ಕಂಥದ್ದು. ಈಗ ಎಕ್ಸಾಂಪಲ್ ಆಗಿ MA ಆಗಿರ್ಬೋದು, M.Com ಆಗಿರ್ಬೋದು, MSc ಆಗಿರ್ಬೋದು, MBA ಆಗಿರ್ಬೋದು. ಹೀಗೆ ಯಾವ ವರ್ಷದಲ್ಲಿ ನೀವು ತೆರಗಡೆಯನ್ನು ಹೊಂದಿದ್ದೀರಿ, ಗರಿಷ್ಠ ಅಂಕ ಎಷ್ಟಿತ್ತು, ನೀವು ಗಳಿಸಿದಂಥ ಅಂಕ ಎಷ್ಟು, ಶೇಕಡಾವಾರು ಎಷ್ಟು ಬಂದಿದೆ ಅಂತಕ್ಕಂಥದ್ದು ನೀವು ಬರಿಬೇಕಾಗ್ತದೆ. ಪದವಿಯಲ್ಲಿ ಅಂದರೆ ಡಿಗ್ರಿಯಲ್ಲಿ ನೀವೇನು ಮಾಡಬೇಕಾ, ಯಾವ ಡಿಗ್ರಿ, ಏನು BAನೋ, BComೋ, BBAನೋ, BSWನೋ, BScನೋ, ಯಾವ ಪದವಿಯನ್ನು ಪಡೆದಿದ್ದಿರಲ್ಲ ಅದನ್ನು ಫಿಲಪ್ ಮಾಡಿ. ತೇರ್ಗಡೆಯಾದಂಥ ವರ್ಷವನ್ನು, ಗರಿಷ್ಠ ಅಂಕಗಳು, ಗಳಿಸಿದ ಅಂಕಗಳು, ಅದರಲ್ಲಿ ಶೇಕಡ ಅಂತಕ್ಕಂಥದ್ದು. ಅದರ ಜೊತೆಗೆ B.Ed ಅಂತಕ್ಕಂಥದ್ದು. ಇಲ್ಲಿ B.Ed ಅಂತಕ್ಕಂಥದ್ದು ಏನಿದೆ ಅಂದ್ರೆ ಕಂಪಲ್ಸರಿ ಅಂತಕ್ಕಂಥದ್ದು. ನೀವು B.Edನ್ನು ಕಂಪ್ಲೀಟ್ ಮಾಡಿದ್ರೆ ಅದರ ಜೊತೆಗೆ ಯಾವ ವರ್ಷದಲ್ಲಿ ನೀವು ತೇರ್ಗಡೆ ಹೊಂದಿದ್ರಿ, ಗರಿಷ್ಠ ಅಂಕ ಎಷ್ಟಿತ್ತು, ಗಳಿಸಿದ ಅಂಕ ಎಷ್ಟು, ಶೇಕಡವಾರು ಅಂತಕ್ಕಂಥ. ಇತರೆ ನಿಮ್ದು ಏನಾದರೂ ಎಲಿಜಿಬಲ್ ಇತ್ತಂದ್ರೆ, ಈಗ ಎಕ್ಸಾಂಪಲ್ ಆಗಿ TET ಆಗಿರ್ಬೋದು, KSET ಆಗಿರ್ಬೋದು, ನೆಟ್ ಆಗಿರ್ಬೋದು, PhD ಆಗಿರ್ಬೋದು, ಇಂಥ ಇತರೆ ಏನಾದರೂ ನಿಮ್ಮ ಹೆಚ್ಚಿನ ಒಂದು ಕ್ವಾಲಿಫಿಕೇಷನ್ ಇತ್ತಂದ್ರೆ ಅದನ್ನು ನೀವು ಏನು ಮಾಡ್ಬೋದು ಅಂದ್ರೆ ಈ ಇತರೆ ಒಂದು ಕಾಲಮ್ನಲ್ಲಿ ಏನು ಮಾಡಬೇಕಾಗ್ತದೆ, ಫಿಲಪ್ಪನ್ನು ಮಾಡಬೇಕಾಗ್ತದೆ. ಅದರ ಜೊತೆಗೆ ಅನುಭವ ಅಂತಕ್ಕಂಥದ್ದು, ನೀವು ಎಲ್ಲಿಯಾದರೂ ಯಾವುದೇ ಒಂದು ಸಂಸ್ಥೆಯಲ್ಲಿ ಏನಾದರೂ ಕಾರ್ಯವನ್ನು ನಿರ್ವಹಿಸಿದ್ರಂದ್ರೆ ಆ ಸಂಸ್ಥೆಯ ಹೆಸರನ್ನು ನೀವು ಇಲ್ಲಿ ಏನು ಮಾಡಬೇಕು, ಹಾಕುವುದರ ಮೂಲಕ ಕಾರ್ಯನಿರ್ವಹಿಸಿದ ಪದನಾಮ ಮತ್ತು ಅವಧಿ, ಅಂದ್ರೆ ಯಾವ ಅವಧಿಗೆ ನೀವು ಎಷ್ಟು ಅವಧಿಗೆ ಕಾರ್ಯವನ್ನು ನಿರ್ವಹಿಸಿದ್ರಿ, ಅದರ ಜೊತೆಗೆ ಎಷ್ಟು ವರ್ಷ ಅಥವಾ ಎಷ್ಟು ತಿಂಗಳು ಅಂತ, ಏನು ಒಂದು ವರ್ಷ ನಿರ್ವಹಿಸಿದರು ಅಥವಾ ತಿಂಗಳುಗಳಲ್ಲಿ ನಿರ್ವಹಿಸಿದರೆ ತಿಂಗಳುಗಳು. ನೀವು ಕೇವಲ ಒಂದು ಸಂಸ್ಥೆಯಲ್ಲಿ ನಿರ್ವಹಿಸಿದರೆ ಒಂದು ಸಂಸ್ಥೆಯನ್ನು ಬರೀಬಹುದು. ಎರಡು ಸಂಸ್ಥೆಗಳಲ್ಲಿ ನೀವು ಕಾರ್ಯವನ್ನು ನಿರ್ವಹಿಸಿದ್ರೆ ಎರಡು ಬಾಕ್ಸ್ಗಳಿವೆ ಇಲ್ಲಿ. ಎರಡು ಸಂಸ್ಥೆಗಳ ಒಂದು ವಿವರವನ್ನು ನೀವೇನು ಮಾಡ್ಬೋದು, ನಿಮ್ಮ ಅನುಭವವನ್ನು ಇಲ್ಲಿ ತಿಳಿಸಬಹುದು ಅಂತಕ್ಕಂಥ. ಅದರ ಜೊತೆಗೆ ಪ್ರಮುಖವಾಗಿ ಇಲ್ಲೊಂದು ಟಿಪ್ಪಣಿಯನ್ನು ಕೊಟ್ಟಿದ್ದಾರೆ. ನೀವು ಈ ಅರ್ಜಿಯ ಜೊತೆಗೆ ಈ ಕೆಳಕಂಡ ದಾಖಲೆಗಳನ್ನು ಏನು ಮಾಡಬೇಕಾಗ್ತದೆ, ಲಗತ್ತಿಸುವುದು ಅಂತಕ್ಕಂಥದ್ದು. ಅಂದ್ರೆ ಅದರ ಜೊತೆಗೆ ಇವು ದಾಖಲೆಗಳನ್ನು ಕೂಡ ಏನು ಮಾಡಬೇಕಾಗ್ತದೆ, ಕಳಿಸಬೇಕಾಗ್ತದೆ. ಏನೇನು ಕಳಿಸ್ಬೇಕು ನೋಡಿರಿ: SSLC marks card, degree marks card, all related qualifications marks card or certificates, experience certificates, ID proof, address proof, two passport photos. ಅಂದ್ರೆ ನೋಡಿರಿ, SSLC marks card ಕಳಿಸ್ಬೇಕು, ಡಿಗ್ರಿ ಮಾರ್ಕ್ಸ್ ಕಾರ್ಡ್, ಅದರ ಜೊತೆಗೆ ನೀವೇನಾದರೂ PG ಆಗು B.Ed ಆಗಿರ್ಬೋದು, KSET, TET ಹಿಂಗೇನಾದರೂ ಇತರೆ ಇದ್ದು ಅಂದ್ರೆ ಅದ್ರ ಸರ್ಟಿಫಿಕೇಟ್ಸ್ ಆ್ಯಂಡ್ ಮಾರ್ಕ್ಸ್ ಕಾರ್ಡ್ ಕಳಿಸ್ಬೇಕಾಗ್ತದೆ. ನೀವು ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ಸನ್ನು ಏನು ಮಾಡಬೇಕಾಗ ಕಳಿಸ್ಬೇಕಾಗ್ತದೆ. ನೀವು ಎಕ್ಸ್ಪೀರಿಯನ್ಸನ್ನು ಹಾಕಿದ್ರೆ, ಅಂದ್ರೆ ಅನುಭವದಲ್ಲಿ ನೀವು ಫಿಲಪ್ ಮಾಡಿದ್ರೆ ಅದರ ಸರ್ಟಿಫಿಕೇಟನ್ನು ನೀವು ಕಳಿಸಬೇಕಾಗ್ತದೆ. ಅದರ ಜೊತೆಗೆ ನಿಮ್ಮದೊಂದು ID proof ಆಗಿರ್ಬೋದು, ಅಡ್ರೆಸ್ ಪ್ರೂಫ ಮತ್ತು ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ಏನು ಮಾಡಬೇಕಾಗ್ತದೆ ಅಂದ್ರೆ ನೀವು ಲಗತ್ತಿಸಿ ನಿಮ್ಮದೊಂದು ಸಹಿ ಮತ್ತು ಸ್ಥಳ ಹಾಗೂ ದಿನಾಂಕವನ್ನು ಬರೆದು ನೀವು ಯಾವ ಜಿಲ್ಲೆಗೆ ಒಂದು ಅರ್ಜಿಯನ್ನು ಸಲ್ಲಿಸೋರಿದ್ರಲ್ಲ ಆ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಏನು ಮಾಡಬೇಕಂದ್ರೆ ಕಳಿಸಬೇಕಾಗ್ತದ ಅಂತಕ್ಕಂಥದ್ದು. ಹೀಗೆ ಕಳಿಸಿದ್ರೆ ಅವರು ಏನು ಮಾಡ್ತಾರೆ ಅಂದ್ರೆ ನಿಮಗೆ ಆಯ್ಕೆಯ ಒಂದು ಪ್ರಕ್ರಿಯೆಯಲ್ಲಿ ನಿಮ್ಮನ್ನು ಪರಿಗಣಿಸ್ತಾರೆ ಅಂತಕ್ಕಂಥದ್ರ ಬಗ್ಗೆ ಇದೊಂದು ಮಾಹಿತಿ ಅಂತಕ್ಕಂಥದ್ದು. ಈ ಅರ್ಜಿಯನ್ನು ನೀವೇನು ಮಾಡ್ಬೋದು, ಫಿಲಪ್ ಮಾಡಿ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಅಂತಕ್ಕಂಥದ್ದು. ಇದು ಇಷ್ಟು ಇವತ್ತಿನ ಒಂದು ಮಾಹಿತಿ. ಎಲ್ಲರಿಗೂ ಧನ್ಯವಾದಗಳು.